ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಏನು ಹೇಳ್ತಿದ್ಯಾ ಮೌಲ್ಯ, ಇದೆಂತ ವಿಚಿತ್ರ. ಸರಿ, ನೀನು ಹೆಚ್ಚು ಆಲೋಚನೆ ಮಾಡಬೇಡ, ಆಗಿದ್ದೆಲ್ಲ ಆಗೋಯ್ತು, ನಾವು ಸುಮ್ಮನೆ ಚಿಂತೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ ಎಂದು ಶ್ರೇಯಾ ಹೇಳುವಾಗಲೇ TB, ಋಷಿ ಹಾಗೆ ತಮಸ್ ಬಂದಿದ್ರು. ಅವರನ್ನ ನೋಡಿ ಶ್ರೇಯಾ ತ್ರಿಶೂಲ್ ಎಂದು ಸಮೀಪ ಬಂದು, ತ್ರಿಶೂಲ್ ಎಲ್ಲಿಗೆ ಹೋಗಿದ್ರಿ? ನಾನು ನಿಮ್ಮ ಜೊತೆ ಮಾತಾಡಬೇಕು, ಬನ್ನಿ ಎಂದು ಕರೆದಾಗ ನಾನು ಕೂಡ ಎಂದ. ಅಷ್ಟರಲ್ಲಿ ವೃಷಭ್ ಬಳಿ ಬರುವ ಮೌಲ್ಯ, ಋಷಿ ಮಾವನ ಬಳಿ ಮತ್ತೇನು ಚುಕ್ಕಿ ಬಗ್ಗೆ ಕೇಳಬೇಡಿ, ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಹೋಗೋಣ, ಆಗಿದ್ದೆಲ್ಲ ಆಗೋಯ್ತು. ಮಾವ ನನಗೆ ಸೆಕೆಂಡ್ ಚಾನ್ಸ್ ಕೊಟ್ಟಿಲ್ಲ ಅಂದರೆ ಪರವಾಗಿಲ್ಲ, ಆದರೆ ಅವರು ಮೊದಲು ಹುಷಾರಾಗಬೇಕು, ಆಮೇಲೆ ಬೇರೆಲ್ಲ ಮಾತಾಡೋಣ ಎಂದು ಮೌಲ್ಯ ಹೇಳ್ತಿರುವಾಗ, ನೀನು ನಂಗೆ ಬುದ್ಧಿ ಹೇಳ್ತಿದ್ಯಾ ಮೌಲ್ಯ ಎಂದ ವೃಷಭ್ ವ್ಯಂಗ್ಯವಾಗಿ ನಕ್ಕು. ನಾನು ಯಾರಿಗೂ ಬುದ್ಧಿ ಹೇಳೋಷ್ಟು ಬುದ್ಧಿವಂತಳಲ್ಲ ಅಂತ ಗೊತ್ತು ನನಗೆ, ಆದರೆ ಒಂಥರ ಮನಸ್ಸಲ್ಲಿ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದೆ ಎಂದಳು. ಏನು ಮಾಡಬೇಕು ನಾವು ಮಾಡ್ತೀವಿ, ನೀನೇನು ಮಾಡದೇ ಇದ್ದರೆ ಸಾಕು, ಅದೇ ನೀನು ನಮಗೆ ಕೊಡೋ ದೊಡ್ಡ ಹೆಲ್ಪ್ ಎಂದು ಅಲ್ಲಿಂದ ಹೊರಟ. ಮೌಲ್ಯಗೆ ಮತ್ತೊಮ್ಮೆ ಬೇಜಾರಾಯಿತು. ಶ್ರೇಯಾ ವೃಷಭ್ನೇ ಗಮನಿಸ್ತಿದ್ಲು. ಅವನು ಅವನ ವರ್ತನೆ ವಿಚಿತ್ರವೆನಿಸಿದ ಕೂಡಲೇ ತ್ರಿಶೂಲ್ ಬನ್ನಿ ಎಂದು ಶ್ರೇಯಾ ಅವನನ್ನು ಪಕ್ಕಕ್ಕೆ ಕರೆದೊಯ್ದು, ಏನೋ ಹೇಳಬೇಕು ಅಂದ್ರಲ್ಲ ನೀವು, ಮೊದಲು ಹೇಳಿ ಎಂದಳು. ಶ್ರೇಯಾ, ನೀನೇನೋ ಹೇಳಬೇಕು ಅಂದೆ, ಮೊದಲು ಅದನ್ನು ನೀನು ಹೇಳು ಎಂದ. ತ್ರಿಶೂಲ್, ನಾನು ಹೇಳೋದು ತುಂಬ ಇದೆ, ನೀವು ಮೊದಲು ಹೇಳಿ ಎಂದಳು. ಟೀಚರ್, ಮೊದಲು ನೀವು ಪಾಠ ಶುರು ಮಾಡಿಬಿಡಿ, ಆಮೇಲೆ ಸಮ್ಮರಿ ನಾನು ಕೊಡ್ತೀನಿ ಎಂದ ನಕ್ಕು. ಅವನ ಮಾತಿಗೆ ತಲೆ ಆಡಿಸಿ ಮೌಲ್ಯ ತನ್ನ ಬಳಿ ಹೇಳಿದ್ದನ್ನು ಶ್ರೇಯಾ ತ್ರಿಶೂಲ್ ಬಳಿ ಹೇಳಿದ್ಲು. ಎಲ್ಲ ಕೇಳಿದ ತ್ರಿಶೂಲ್, ಹಾಗಾದರೆ ಸರಿತಾ ಅವರು ಸರಿ ಇಲ್ವಾ ಎಂದು ಪ್ರಶ್ನೆ ಮಾಡಿದ. ಯಾರಿಗಾದರೂ ಆ ಅನುಮಾನ ಬರುವಂತೆಯೇ ಇತ್ತು. ಅವರು ನನ್ನ ಅಮ್ಮನ ತಂಗಿ, ಸಿಕ್ಕಾಪಟ್ಟೆ ರಿಚ್ ಅಂತ ಮಹೇಶ್ ಅವರನ್ನು ಎರಡನೇ ಹೆಂಡತಿಯಾಗಿ ಮದುವೆ ಆದರು. ಆಮೇಲೆ ಮೊದಲನೇ ಹೆಂಡತಿ ಸುದ್ದಿನೇ ಇಲ್ಲದಂತಾಯಿತು. ಅವ್ರ ಕ್ಯಾರೆಕ್ಟರ್ ಅಪ್ಪನಿಗೆ ಇಷ್ಟ ಆಗ್ತಿರ್ಲಿಲ್ಲ, ಅದಕ್ಕೆ ದೂರ ಇಟ್ಟರು. ನಾವು ಯಾರೂ ಕೂಡ ಕ್ಲೋಸ್ ಇರಲಿಲ್ಲ. ಆದರೆ ಮೌಲ್ಯ ಬೆಂಗಳೂರಿಗೆ ಓದೋಕೆ ಅಂತ ಬಂದಾಗ ಮತ್ತೆ ಆಸರೆಯಾಗಿ ಸರಿತಾ ಆಂಟಿ ಸಿಕ್ಕಿದ್ರು. ಇವಳು ಸ್ವಲ್ಪ ಮುಗ್ದೆ, ಅವರ ಐಸ್ ಮಾತಿಗೆ ಕರಗಿ ಅವ್ರ ಮನೆಗೆ ಹೋಗಿ ಬರೋದು ಶುರು ಮಾಡಿದ್ಲು. ಆಮೇಲೆ ಅವಳ ನಡವಳಿಕೆ ಕೊಂಚ ಕೊಂಚ ಕೆಟ್ಟಿತ್ತು. ಅದಕ್ಕೆ ಅಪ್ಪ ಮೌಲ್ಯನ ಬೈದು ಪ್ರತಿ ಬಾರಿ ದೂರ ಇಡ್ತಾಯಿದ್ರು. ಅದನ್ನು ಅವರು ಖುದ್ದಾಗಿ ಡಿಸೈಡ್ ಮಾಡಿದ್ರು ಎಂದು ಶ್ರೇಯಾ ಹೇಳುವಾಗ, ಶ್ರೇಯಾ let's get married ಎಂದ ತ್ರಿಶೂಲ್. ಅವಳು ಹೇಳ್ತಾ ಇದ್ದ ವಿಚಾರಕ್ಕೂ ಇವನು ಹೇಳಿದ ವಿಚಾರಕ್ಕೂ ಸಂಬಂಧ ಕಾಣದ ಶ್ರೇಯಾ, ತ್ರಿಶೂಲ್ ಏನು ತಮಾಷೆ, ನಾನು ಸೀರಿಯಸ್ ಆಗಿ ಮೌಲ್ಯ ಬಗ್ಗೆ ಹೇಳ್ತಾ ಇದ್ದೀನಿ, ನೀವು ಮದುವೆ ಬಗ್ಗೆ ಮಾತಾಡ್ತಿರಲ್ಲ ಎಂದು ಕೋಪ ತೋರಿದಾಗ, ಟೀಚರ್, ಸಬ್ಜೆಕ್ಟ್ಗೆ ಸಂಬಂಧ ಇಲ್ಲದೆ ಯಾವ ಮಾತು ನಾನು ಆಡ್ತಿಲ್ಲ. ನಾನು ಹೇಳಿದ್ದು ಸರಿಯಾಗಿಯೇ ಇದೆ. Let's get married ಎಂದ. ತ್ರಿಶೂಲ್, ಮೌಲ್ಯ ಲೈಫು ಹಾಳಾಗ್ತಿದೆ, ಸರಿ ಮಾಡೋದು ಬಿಟ್ಟು ನಾನು ಮದುವೆ ಆಗೋಕ್ಕಾಗತ್ತಾ? ಏನಾಗಿದೆ ನಿಮಗೆ ಎಂದು ಅಲ್ಲಿಂದ ಹೋಗಬೇಕು. ಯಾಕೆ ತಂಗಿ ಲೈಫ್ ಹಾಳಾದರೆ ಅಕ್ಕ ಮದುವೆ ಆಗಬಾರ್ದು ಅಂತ ಯಾವುದಾದ್ರೂ ಪದ್ಧತಿ ಇದೆಯಾ ಟೀಚರ್ ಎಂದ. ಈಗಂತೂ ಶ್ರೇಯಾಗೆ ಸಿಟ್ಟು ಮುಗಿಲೇರಿತು. ತ್ರಿಶೂಲ್, ಅಕ್ಕ ಆಗಿ ತಂಗಿ ನೋವಲ್ಲಿ ನರಳುವಾಗ, ತನ್ನ ಲೈಫ್ ಹಾಳಾಗ್ತಿದೆ ಅಂತ ಕೊರ್ಗೋವಾಗ ತನ್ನ ಖುಷಿ ಸಂತೋಷ ನೋಡ್ತಾ ಎಂಜಾಯ್ ಮಾಡೋಕೆ ನಂಗೆ ಮನಸ್ಸಿಲ್ಲ. ಹಾಗೂ ಒಂದು ವೇಳೆ ನೀವು ಬಲವಂತ ಮಾಡಿದ್ರೆ ಮದುವೆ ಆಗೋ ಆಲೋಚನೆಯನ್ನೇ ಕೈ ಬಿಡ್ತೀನಿ ಎಂದಳು. ಅದೇ ಒಂದು ವೇಳೆ ಅಕ್ಕನ ಮದುವೆ ಗ್ಯಾಪಲ್ಲಿ ತಂಗಿ ಲೈಫ್ ಸರಿಯಾಗುತ್ತೆ ಅಂದರೆ ಎಂದ. ಈಗ ಅವಳಿಗೆ ವಿಚಿತ್ರ ಅನ್ನಿಸ್ತು. ಏನು ಎಂದು ಅವನತ್ತ ನೋಡಿದ್ಲು. ನಮ್ಮ ಮದುವೆ ಗ್ಯಾಪಲ್ಲಿ ಮೌಲ್ಯ ಋಷಿ ಸಂಸಾರ ಸರಿ ಹೋಗುತ್ತೆ ಅಂದರೆ ಕೂಡ ನನ್ನ ಮದುವೆ ಆಗಲ್ವಾ ನೀವು ಟೀಚರ್ ಎಂದ. ಅಂದರೆ ಎಂದು ನೋಡ್ತಿದ್ದವಳನ್ನು ಅಲ್ಲೇ ಕೂರಿಸಿ, ಅಂದರೆ ತ್ರಿಶೂಲ್ ಶ್ರೇಯ ಕೈ ಹಿಡಿಯುತ್ತಾ ಋಷಿ ಮೌಲ್ಯ ಬಂಧನವನ್ನು ಗಟ್ಟಿ ಮಾಡ್ತಾನಂತೆ ಎಂದ. ಅದು ಹೇಗೆ ತ್ರಿಶೂಲ್ ಎಂದು ಕೇಳಲು, ತ್ರಿಶೂಲ್ ಟೀಮ್ ಒಂದೇ ಕಲ್ಲಲ್ಲಿ ಎರಡಕ್ಕಿ ಹೊಡೆಯೋ ಪ್ಲ್ಯಾನ್ ಮಾಡಿದಾರಂತೆ ಎಂದ. ತ್ರಿಶೂಲ್, ನಂಗೆ ಅರ್ಥ ಆಗೋ ಹಾಗೆ ಹೇಳಿ ಪ್ಲೀಸ್ ಎಂದಳು. ಸ್ಪ್ಯಾನಿಷಲ್ಲಿ ಹೇಳ್ತಾ ಇದ್ದೀನಾ ಅಥವಾ ಕನ್ನಡದಲ್ಲೇ ಹೇಳ್ತಾ ಇದ್ದೀನಲ್ಲ ಟೀಚರ್ ಎಂದು ಹಾಸ್ಯ ಮಾಡಿ ಅವಳು ಉರಿನೋಟ ಬೀರಲು, ಉರಿಸಿಂಗ ನಾನಲ್ವ, ನೀವ್ಯಾಕೆ ನನ್ನಂತಾದ್ರಿ ಎಂದು ಇನ್ನಷ್ಟು ಕಾಡಿದ. ತ್ರಿಶೂಲ್ ಎಂದು ರಾಗ ತೆರೆದಾಗ, ಟೀಚರ್, ಈಗ ನಾವು ಮದುವೆ ಆಗೋಕ್ಕೆ ಒಪ್ಪಿಗೆ ಕೊಡಲೇಬೇಕು, ನಮ್ಮ ಮದುವೆ ಕಾರ್ಯ ನಡೀಲೇಬೇಕು, ಈ ಗ್ಯಾಪಲ್ಲಿ ನಾವು ಒಬ್ಬರ ಮೇಲೆ ಕಣ್ಣಿಡಲೇಬೇಕು ಎಂದು ತಮ್ಮ ಪ್ಲ್ಯಾನ್ ವಿವರಿಸಿದ ತ್ರಿಶೂಲ್. ಎಲ್ಲ ಕೇಳ್ತಾ ಕೇಳ್ತಾ ಶ್ರೇಯಾ, ಇದೆಲ್ಲ ಸಾಧ್ಯನಾ ಎಂದು ಕೇಳಲು, ಇದು ಯಾವುದೋ ತಲೆಕೆಟ್ಟ ಟೀಮ್ ಪ್ಲ್ಯಾನ್ ಅಲ್ಲ, ಈ ಉರಿಸಿಂಗನ ಬುದ್ಧಿವಂತರ ಟೀಮ್ ಪ್ಲ್ಯಾನ್ ಎಂದ. ಅಂದ್ಕೊಂಡ ಹಾಗೆ ಆದರೆ ಓಕೆ ಎಂದಳು. ನನ್ನ ಮೇಲೆ ಡೌಟಾ ಎಂದ. ಅಯ್ಯೋ, ನಾನೆಲ್ಲಿ ಹಾಗೆ ಹೇಳ್ದೆ, ನಮ್ಮ ಉರಿಸಿಂಗನ ಮೇಲೆ ಡೌಟ್ ಪಡೋದಾ? ಉರಿಸಿಂಗ ಅವರು ಸಮಯೋಚಿತವಾಗಿ ಪ್ಲ್ಯಾನ್ ಮಾಡೋದು ನಂಗೆ ಅರ್ಥ ಆಗಲ್ವಾ ಏನು? ಈ ಉರಿಸಿಂಗನ ಟೀಚರ್ ನಾನು ಎಂದಾಗ, ಅಯ್ಯೋ ಟೀಚರ್, ತಲೆಯಲ್ಲಿ ಮೆದುಳಿಲ್ಲ ಅಂತ 1 ಗಂಟೆ ಮುಂಚೆ ಗೊತ್ತಾಯಿತು ಬಿಡಿ ಎಂದು ಇನ್ನಷ್ಟು ಕಾಡಿದ. ತ್ರಿಶೂಲ್ ಎಂದು ಅವನೆದೆಗೆ ಪುಟ್ಟ ಏಟು ಕೊಟ್ಟು, ಆದರೆ ಮೌಲ್ಯ ಹೇಗೆ ರಿಯಾಕ್ಟ್ ಮಾಡ್ತಾಳೋ, ಪಾಪ ಅಲ್ವಾ ಅವಳು ಎಂದು ಶ್ರೇಯಾ ಆಲೋಚಿಸುವಾಗ, ಪೂರಾ ಲೈಫ್ ಅವಳು ಸಫರ್ ಆಗೋದಿಲ್ಲ ಅಲ್ವಾ, ಜಸ್ಟ್ 2 ತಿಂಗಳು ಕಷ್ಟಪಡಬೇಕು, ಆಮೇಲೆ ಆದರ್ಶ ಪತಿಗೆ ಮಾಡರ್ನ್ ಪತ್ನಿಯಾಗಿ ಜೊತೆ ಇರ್ತಾಳೆ ಎಂದ. ಅದೇ ಬೇಕು ನನಗೂ, ಆಗಲೇ ಸಮಾಧಾನ ನನಗೆ ಎಂದು ನಕ್ಕಳು. ಏ ಟೀಚರ್ ಮುಖದಲ್ಲಿ ನಗು ನೋಡೋದೇ ನನಗೆ ಸಮಾಧಾನ ಎಂದ. ಹಾಂ, ಆದಿತ್ಯನ ಚಾಪ್ಟರ್ ಕ್ಲೋಸ್ ಆದ ಹಾಗೆ ಋಷಿ ಮೌಲ್ಯ ಲೈಫ್ ಎಲ್ಲ ಸಮಸ್ಯೆಗಳು ಬೇಗ ಕ್ಲೋಸ್ ಆಗಲಿ ಎಂದು ಅವನೆದೆಗೆ ಒರಗಿದಳು. ಬೇಗ ಕ್ಲೋಸ್ ಆಗತ್ತೆ, don't worry ಎಂದವನು ಅವಳ ತಲೆ ಸವರುತ್ತಿದ್ದ. ಆಸ್ಪತ್ರೆ ಒಳಗೆ ಬರುವ ವೃಷಭ್, ಡಾಕ್ಟರ್ ಡಿಸ್ಚಾರ್ಜ್ ಯಾವಾಗ ಎಂದು ಕೇಳಲು, ಇನ್ನು ಅರ್ಧ ಗಂಟೆ ಎಂದರು ವೈದ್ಯರು. ಮೌಲ್ಯ ಕೂಡ ಅವರಿದ್ದಲ್ಲಿಗೆ ಬಂದ್ಲು.
ಓಕೆ ಎಂದವನು ಅಪ್ಪನ ಬಳಿ ಬಂದು ಅವರ ಕೈ ಹಿಡಿದು ಒಂದೆರಡು ನಿಮಿಷ ನೋಡಿದ. ಅವರು ಅವನನ್ನು ನೋಡೋ ಧೈರ್ಯ ಕೂಡ ಮಾಡಲಿಲ್ಲ. ಅವರೇನು ರಿಯಾಕ್ಟ್ ಮಾಡದೇ ಇದ್ದಾಗ ತಾನೇ ಮಾತು ಶುರು ಮಾಡ್ತಾನೆ ವೃಷಭ್. ಡ್ಯಾಡಿ, I am sorry ಎಂದ. ನಾರಾಯಣ್ಗೆ ಮಗನ ಬಾಯಿಂದ ಸಾರಿ ಕೇಳಿ ಯಾಕೋ ಮನಸ್ಸು ತುಂಬಿ ಬಂತು. ತನ್ನದಲ್ಲದ ತಪ್ಪಿಗೆ ಮಗನು ಕ್ಷಮೆ ಕೇಳಿದ್ದು ಅವರಿಗೆ ಹಿಡಿಸ್ಲಿಲ್ವೋ ಏನೋ. ನಾನು ತುಂಬ ಯೋಚನೆ ಮಾಡಿದೆ. ಮುಗಿದ ಕತೆ ಬಗ್ಗೆ ಮುಕ್ತಾಯ ಹಾಡೋದು ಬಿಟ್ಟು ಮುನ್ನುಡಿ ಬರೆಯೋದು ಸರಿಯಲ್ಲ ಅನ್ನಿಸ್ತು. ಆಗಿದ್ದಾಗೋಯ್ತು. ನನಗೆ ನೀವು ಮುಖ್ಯ. ನನಗೆ ಜನ್ಮ ಕೊಟ್ಟಿರೋ ತಂದೆ ನೀವು. ಕಳೆದ ಚಾಪ್ಟರ್ ಮತ್ತೆ ಮತ್ತೆ ತಿರುಗೋಕೆ ನನಗಿಷ್ಟ ಇಲ್ಲ. ಸೊ I decided. ಯಾಕೋ ಇಲ್ಲದೆ ಇರೋದು ನೆನೆಯುತ್ತಾ ಇರೋರ ಕಡೆಗೆ ಗಮನ ಕಮ್ಮಿ ಮಾಡೋದು ಸರಿಯಲ್ಲ ಅಂತ ಡಿಸೈಡ್ ಆದೆ. ಚುಕ್ಕಿ ಮುಗಿದ ಅಧ್ಯಾಯ, ಮರಿಬೇಕು, ಮರಿತೀನಿ. ಅದರಿಂದ ಮತ್ತೆ ಸಮಸ್ಯೆ ನೋಡೋದು ಸರಿಯಲ್ಲ ಅಲ್ವಾ ಡ್ಯಾಡಿ? ನಾನು ಭೂಮಿ ಮೇಲೆ ಇರೋದು ಯಾಕೆ? ನಿಮ್ಮಿಂದ. ನೀವು ನನಗೆ ಜನ್ಮದಾತ. ನೀವಿಲ್ಲದೆ ನಾನು ಪ್ರಪಂಚ ನೋಡ್ತಿದ್ನಾ? ಇಲ್ವಲ್ಲ. ಸೊ ನಿಮ್ಮ ಮುಂದೆ ಏನೂ ದೊಡ್ಡದು ಅನ್ಸಲ್ಲ. ಅದಕ್ಕೆ ನಿಮಗೆ ಇಷ್ಟ ಇಲ್ಲದ ಕೆಲಸನ ನಾನು ಮಾಡಲ್ಲ, ಇಷ್ಟವಿಲ್ಲದ ನಿರ್ಧಾರನ ನಾನು ತಗೊಳ್ಳಲ್ಲ
ಎಂದವನು ಅಲ್ಲೇ ಇದ್ದ ಮಡದಿಯ ಕಡೆ ನೋಡಿ,
ನಿಮಗೆ ಹಿಡಿಸದ ಸೊಸೆ ಜೊತೆಗೆ ಸಂಸಾರ ಕೂಡ ಮಾಡಲ್ಲ
ಎಂದ. ಅದು ಕೇಳಿದ್ದೆ ಮೌಲ್ಯಗೆ ಆಘಾತವೇ ಆಗಿತ್ತು. ಆದರೂ ಏನೊಂದು ಹೇಳದೆ ಸುಮ್ಮನೆ ನಿಂತಿದ್ಲು. ಅವಳೇನೂ ಹೇಳಿಲ್ಲ ಅಂದರೂ ಅವಳ ಕಣ್ಗಳು ತುಂಬಿ ಬರ್ತಿತ್ತು. ಆದರೂ ಋಷಿ ನಿರ್ಧಾರ ಸರಿ ಎನ್ನುವಂತೆ ಭಾರವಾದ ಹೃದಯವನ್ನು ಹಿಡಿದಿಟ್ಟುಕೊಂಡು ನಿಂತಿದ್ಲು. ಆಗ ಶ್ರೇಯಾ ತ್ರಿಶೂಲ್ ಕೂಡ ಬಂದರು. ಶ್ರೇಯಾ ಮೌಲ್ಯ ಭುಜ ಬಳಸಿದರೆ ತ್ರಿಶೂಲ್ ಋಷಿ ಹೇಳುವುದು ಗಮನಿಸುತ್ತಿದ್ದ.
ಮೌಲ್ಯ ಈ ಮನೆಗೆ ಲಾಯಕ್ಕಲ್ಲ. ಅವಳಿಗೆ ನಾನು ಡೈವೋರ್ಸ್ ಕೊಡ್ತೀನಿ. ಅವಳು ಈ ಮನೆಗೆ ತಕ್ಕ ಸೊಸೆಯಲ್ಲ. ಅವಳನ್ನು ನಾನು ಲೀಗಲಿ ಡೈವೋರ್ಸ್ ಕೊಟ್ಟು ಮನೆಯಿಂದ ಈಚೆ ಹಾಕ್ತೀನಿ ಶಾಶ್ವತವಾಗಿ. ನೀವು ಮತ್ತೆ ಅವಳಿಂದ ಇನ್ನೊಂದು ತಪ್ಪು ಮಾಡೋಕ್ಕೆ ನಾನು ಬಿಡೋದಿಲ್ಲ. ನನಗೆ ನೀವು ಮುಖ್ಯ, ನನ್ನಮ್ಮನ ಖುಷಿ ಮುಖ್ಯ, ಅವ್ರ ಖುಷಿ ನೀವೇ. ಮನೆಯಲ್ಲಿ ಶಾಂತಿ ನೆಮ್ಮದಿ ಮುಖ್ಯ. ಸೊ ನೀವು ಆರೋಗ್ಯವಾಗಿ ಸರಿಯಾಗಿ ಅಷ್ಟರಲ್ಲಿ ನಾನು ಮೌಲ್ಯಗೆ ಡೈವೋರ್ಸ್ ಕೊಟ್ಟು ದೂರ ಮಾಡ್ಕೊಳ್ತೀನಿ. ಅವಳದು ಇದೇ ನಿರ್ಧಾರ
ಎಂದವನು ಮೌಲ್ಯ ಕಡೆ ನೋಡಿ,
ಅಲ್ವಾ ಮೌಲ್ಯ
ಎಂದ. ಅವಳು ತಾನೇ ಏನು ಹೇಳ್ತಾಳೆ? ಹೌದು ಋಷಿ, ನಂದು ಇದೇ ನಿರ್ಧಾರ. ಮಾವ ಹುಷಾರಾಗಿ ನೀವೆಲ್ಲ ಖುಷಿಯಾಗಿರಬೇಕು. ನಾನು ಆಲ್ರೆಡಿ ಡೈವೋರ್ಸ್ ಪೇಪರ್ ಮೇಲೆ ಸೈನ್ ಮಾಡಿದ್ದೀನಿ, ನೀವು ಮಾಡಿ ಲೀಗಲಿ ಪ್ರೊಸೀಡ್ ಆಗಿ ಎಂದು ಹೇಳ್ತಿದ್ದವಳಿಗೆ ಅಲ್ಲಿ ನಿಲ್ಲಲು ಘಾಸಿಯಾಯಿತು. ತಕ್ಷಣ ನಾನೀಗ ಬಂದೆ ಎಂದು ಅಲ್ಲಿಂದ ಹೊರಗಡೆ ಓಡಿದಳು. ಹೋಗ್ತಾ ಅದೆಷ್ಟು ಅತ್ತಳೋ ಅವಳಿಗೆ ಗೊತ್ತು. ಹಾಗೆ ಆಸ್ಪತ್ರೆಯ ವಾಶ್ರೂಮಿಗೆ ಬಂದವಳು ಅಳುತ್ತಾ ಕುಳಿತಳು.
ಎಲ್ಲ ನಾನೇ ಮಾಡ್ಕೊಂಡಿದ್ದು, ಎಲ್ಲ ನಂದೇ ತಪ್ಪು. ಹೀಗೆ ಬೇಡ ಅಂದರೆ ಯಾರು ತಾನೇ ಸುಮ್ಮನೆ ಇರ್ತಾರೆ? ನನ್ನ ಹಣೆ ಬರಹ ನಾನೇ ಬರ್ಕೊಂಡಿದ್ದು, ಆದರೆ ಅಳಿಸೋದು ಮಾತ್ರ ಕಲೀಲಿಲ್ಲ
ಎಂದು ಅಳುತ್ತಾಳೆ ಮೌಲ್ಯ.
ಮೌಲ್ಯ ಎಂದು ತಂಗಿ ಹಿಂದೆಯೇ ಬರುವ ಶ್ರೇಯಾ ಮೌಲ್ಯ ದುಃಖವನ್ನು ನೋಡಿ ತಾನೂ ಕಣ್ಣೀರಾಕುತ್ತಾಳೆ. ಅಕ್ಕ ಎಂದು ಓಡಿ ಬಂದು ಶ್ರೇಯಾನ ಬಿಗಿದಪ್ಪುವ ಮೌಲ್ಯ ಏನೊಂದು ಹೇಳದೆಯೇ ದುಃಖ ಹಂಚಿಕೊಳ್ತಾಳೆ. ಶ್ರೇಯಾ ಕೂಡ ತಂಗಿಗೆ ಏನು ಹೇಳಬೇಕು ತಿಳಿಯದೆಯೇ ಕೊರಗ್ತಾಳೆ. 2 ನಿಮಿಷಕ್ಕೆ ಅಕ್ಕನಿಂದ ದೂರ ಬಂದು ಬೆನ್ನು ಮಾಡಿ ಕಣ್ಣೊರೆಸಿಕೊಳ್ಳುವ ಮೌಲ್ಯ, ಅಕ್ಕ ಒಂದು ಹೆಲ್ಪ್ ಮಾಡ್ತೀಯಾ ಎಂದಳು. ಏನು ಮೌಲ್ಯ ಎಂದು ಕೇಳಲು, ನೀನು ತ್ರಿಶೂಲ್ ಬಾಬಾ ಇಬ್ಬರು ಬೇಗ ಮದುವೆ ಆಗ್ತೀರಾ? ನಿಮ್ಮ ಮದುವೆಯಲ್ಲಿ ನಾನು ವೃಷಿ ಇಬ್ಬರು ಗಂಡ ಹೆಂಡತಿಯಾಗಿ ಹೋರಾಟ ಮಾಡಬೇಕು ಕಣೆ, ಅದಕ್ಕೆ ಪ್ಲೀಸ್ ಇದೊಂದು ನೆರವೇರಿಸು ಪ್ಲೀಸ್ ಕಣೆ ಎಂದು ಕೇಳಲು, ಮೌಲ್ಯ ಎಂದು ಶ್ರೇಯ ಹೇಗೆ ಉತ್ತರಿಸಬೇಕು ಅರಿಯದೇ ಇದ್ದಾಗ, ಅಟ್ಲೀಸ್ಟ್ ನಿನ್ನ ಮದುವೆಯಲ್ಲಿ ನಾನು ವೃಷಿ ಜೊತೆಗಿದ್ದ ಫೋಟೋಸ್ ವೀಡಿಯೋಸ್ ತೆಗೆಸ್ಕೊಂಡೆ ಅಂತ ಸಾಯೋವರೆಗೂ ಅದನ್ನೇ ನೋಡ್ತಾ ಬದುಕ್ತೀನಿ ಕಣೆ, ಇಲ್ಲ ಅನ್ಬೇಡ ಪ್ಲೀಸ್ ಎಂದು ಕೇಳಿಕೊಂಡಾಗ ಶ್ರೇಯ ಏನೊಂದು ಹೇಳದೆ ತಲೆ ಆಡಿಸಿದ್ಲು. Thanks ಅಕ್ಕ ಎಂದು ಮತ್ತೊಮ್ಮೆ ಬಿಗಿದಪ್ಪಿದವಳು, ಅಕ್ಕ ಋಷಿಗೆ ನೀವೇ ಹೇಳಿ ಒಪ್ಪಿಸ್ಬೇಕು ಪ್ಲೀಸ್ ಎಂದು ಕೂಡ ಬೇಡಿಕೆ ಇಟ್ಟಳು. ಹ್ಞೂ ಎಂದು ತಲೆಯಾಡಿಸಿದಳು ಶ್ರೇಯ. ಅವನ ಮಾತು ಪೂರ್ತಿಯಾಗುವ ಮುನ್ನವೇ, ಅಣ್ಣ ಏನಾಯಿತು ನಿಮಗೆ, ಇದೆಲ್ಲ ಹೇಗಾಯಿತು, ನೀವು ವಿಷ ತಗೊಂಡ್ರಾ? ವಿಚಾರ ಗೊತ್ತಾಯಿತು, ತುಂಬ ನೋವಾಯಿತು, ಅದಕ್ಕೆ ನಾನು ನನ್ನ ಮಗಳು ಇಬ್ಬರು ಬಂದ್ವಿ ಎಂದು ಹೇಳ್ತಾ ಬಂದಿದ್ಲು ಸರಿತಾ. ಅವರನ್ನು ನೋಡಿದ್ದೇ ವೃಷಿ, ಆಂಟಿ ನಿಮಗೆ ಯಾರು ವಿಚಾರ ಹೇಳಿದ್ರು? ಡ್ಯಾಡಿಗೆ ಈ ರೀತಿ ಆಗಿದೆ ಅಂತ ಯಾರು ತಿಳಿಸಿದ್ರು ಎಂದ. ಯಾಕಪ್ಪ ಋಷಿ, ನಿಂಗೇನೂ ಗೊತ್ತಿಲ್ವಾ? ಬೆಂಗಳೂರಿನ 50% ಆಸ್ಪತ್ರೆಗೆ ನಾವು ಮೆಂಬರ್ಶಿಪ್ ಆಗಿದ್ದೀವಿ. ಸಿಟಿ ಆಸ್ಪತ್ರೆ, ಆ್ಯಪಲ್ ಆಸ್ಪತ್ರೆ, ನಂದನ್ ಆಸ್ಪತ್ರೆ, ಅಷ್ಟೇ ಯಾಕೆ ವೈದೇಹಿ ಆಸ್ಪತ್ರೆಯಲ್ಲೂ ನಾವು ದಾನ ಧರ್ಮ ಮಾಡ್ತೀವಿ ಗೊತ್ತಾ? ಎಲ್ಲ ವಿಚಾರ ಗೊತ್ತಾಗುತ್ತೆ, ನಮ್ಮವ್ರ ಬಗ್ಗೆ ಗೊತ್ತಾಗದೇ ಇರುತ್ತಾ ಹೇಳು ಎಂದಳು. ತಕ್ಷಣ ವೃಷಿ ಹಾಗೂ TB ಕಿವಿ ಚುರುಕಾಯಿತು. ವೈದೇಹಿ ಆಸ್ಪತ್ರೆಯಲ್ಲೂ ನಾವು ಮೆಂಬರ್ಶಿಪ್ ಆಗಿದ್ದೀವಿ ಎಂದಿದ್ದು ಕೇಳಿ ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡ್ರು. ಮುಂದೆ ಹಾಗಾದರೆ ನಾರಾಯಣ್ ಮೌಲ್ಯ ವೃಷಿ ದೂರಾಗೋದನ್ನ ಬಯಸ್ತಿದಾರಾ, ಇಲ್ಲ ಸರಿತಾ ಅಸಲಿ ಆಟ ಏನಾಗಿತ್ತು ನೋಡೋಣ. ಸ್ವಲ್ಪ ಚೆನ್ನಾಗಿರೋ ಸೀರೆ ತೋರಿಸಿ, ನನ್ನ ಗಂಡ ನಂಗೆ ಸೆಲೆಕ್ಟ್ ಮಾಡೋ ಲಾಸ್ಟ್ ಸೀರೆದು ಮಿನಿಮಮ್ 50 ವರ್ಷ ಹಾಳಾಗಬಾರ್ದು ಎಂದು ನಕ್ಕಳು ಮೌಲ್ಯ. ಅಲ್ಲಿದ್ದವರು ಕಂಗಾಲಾದಾಗ, ಅಯ್ಯೋ ಬೇಗ ಎಂದು ಸೀರೆಗಳನ್ನು ವೃಷಿ ಕಡೆ ತೋರಿಸಿ, ಇದು ಓಕೆನಾ ಎಂದು ಕೇಳುವಾಗ ವೃಷಭ್, ಭುವಿಗೆ ಯಾವ ಸೀರೆ ತಗೊಳ್ಳೋದು ಅಂತ ಕನ್ಫ್ಯೂಸ್ ಆಗ್ತಾ ಇದೆಯಂತೆ, ಬಾರಪ್ಪ ಸ್ವಲ್ಪ ಸೆಲೆಕ್ಟ್ ಮಾಡು ಎಂದು ಕರೆದಳು ಸರಿತಾ. ತಕ್ಷಣ ಶೋರ್ ಆಂಟಿ, why not, ಅಷ್ಟು ಬ್ಯೂಟಿಫುಲ್ ಭುವಿಗೆ ಸೀರೆ ನಾನು ಸೆಲೆಕ್ಟ್ ಮಾಡ್ತೀನಿ ಎಂದು ಹೊರಡುತ್ತಾನೆ ವೃಷಿ. ಇದನ್ನು ನೋಡಿದ ಮೌಲ್ಯಗೆ ಬೇಜಾರಾಯಿತು. ಇದು ನಡೆಯೋದು ಮುಂದಿನ ಸಂಚಿಕೆಯಲ್ಲಿ. ಹಾಗಾದರೆ ಏನು ಪ್ಲ್ಯಾನ್ ಮಾಡಿದ್ದಾರೆ ತ್ರಿಶೂಲ್ ಭೂಷಣ್ ಮತ್ತು ವೃಷಭ್ ವರ್ಧನ್ Gang ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.